ಪೊಲಿ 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 ಪೊಲಿಯೋ. ಪೊಸಕುರಲ್ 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 ಪೊಸಕುರಲ್.
ವೀಕ್ಷಕ ಬಾಂಧವರಿಗೆ ನಮಸ್ಕಾರ. ನಿಕ್ಲೇನ್ ಮಾತ ಮೋಕೆಡೆ ಎದ್ಕೊಂಡು ಪೊಸಕುರಲ್ದ ಇನ್ನಿತ ಸುದ್ದಿಗೊಂಚಿನ ಶುರು ಮಂತೊಂದುಲ್ಲ. ಸುದ್ದಿಗೊಂಚಲಿಗೆ ಸ್ವಾಗತ. ದೇಶ ವಿದೇಶಲೆಡು ಬೇಲೆಗೆ ಜನಕ್ಲೇನು ಒದಗಾವನ ಸೇವಾ ಸಂಸ್ಥೆ ಜಿ ಝೋನ್ ಕುಡ್ಲ ಬೆಂದೂರುವೆಲ್ದ ಸಿಟಿ ಆರ್ಕೇಡ್ ವಾಣಿಜ್ಯ ಸಂಕೀರ್ಣಡ್ ಐತಾರ ಕಾಂಡೆ ಉದಿಪನಾತನು. ದೇಶ ವಿದೇಶದ ಸಂಸ್ಥೆಲೆಗೆ ಬೋಡಿತಿನ ಜನಸೇವೆನು ಒದಗಾವನ ದುಬೈ, ಶ್ರೀಲಂಕಾ, ಈಜಿಪ್ಟ್ ದೇಶಲೆಡು ಶಾಖೆಲೆನು ಪಡೆಯಿನ ನಮ್ಮ ದೇಶದ ಸುರುತ ಶಾಖೆ ಆದ ಸುರುವಾಯಿನ ಜಿ ಝೋನ್ ಸಂಸ್ಥೆನು ರಾಜೀವ್ ಗಾಂಧಿ ಆರೋಗ್ಯ ಬೊಕ್ಕ ವಿಜ್ಞಾನ ವಿಶ್ವವಿದ್ಯಾಲಯದ ಸಿಂಡಿಕೇಟ್ ಸದಸ್ಯರು ಡಾಕ್ಟರ್ UT Iftikhar Ali ribbon cut ಮಲ್ತದು ಐತಾರ ಕಾಂಡೆ ಉದಿಪನ ಮಲ್ತೇರು. ಕುಡ್ಲ ಬೆಂದೂರ್ವೆಲ್ ಸಿಟಿ ಆರ್ಕೇಡ್ ವಾಣಿಜ್ಯ ಸಂಕೀರ್ಣದ ಒಂಜನೇ ಮಾಳಿಗೆಡು ಸುರುವಾಯಿನ ಜಿ ಝೋನ್ ಸಂಸ್ಥೆಗೆ ಕುಡ್ಲ ಮೂಡ ಅಧ್ಯಕ್ಷರು ಸದಾಶಿವ ಉಳ್ಳಾಲ್ ತುಡರ್ ಬೆಳಗಾದ ಚಾಲನೆ ಕೊರಿಯರು. ಕುಡ್ಲ ಮಹಾನಗರ ಪಾಲಿಕೆ ವಿರೋಧ ಪಕ್ಷ ನಾಯಕರು ಪ್ರವೀಣ್ ಚಂದ್ರ ಆಳ್ವ ಸಂಸ್ಥೆದ ವೆಬ್ಸೈಟನ್ನು ಬಿಡುಗಡೆ ಮಲ್ತೇರು. ಈ ಪೊರ್ತು ಅಟಣೆ ಮಲ್ತಿನ ಉದೀಪನದ ಸಭೆಟು ಪಾತ್ರನ ಡಾಕ್ಟರ್ UT Iftikhar Ali ಕೆಲಸದ ಅಗತ್ಯ ಉಪ್ಪುನಕ್ಲೆಗ್ ಅವೆಟ್ಲ ವಿದೇಶಕ್ಕೆ ಪೋಪುನಕ್ಲೆಗ್ ಈ ಸಂಸ್ಥೆ ಎಡ್ಡೆ ಮಾರ್ಗದರ್ಶನ ಮಲ್ಪಡು ಜನಕುಲ್ನ ನಂಬಿಕೆಯನ್ನು ಒರಿಪಾವೊಂದು ಈ ಸಂಸ್ಥೆ ಬ್ರ್ಯಾಂಡ್ ಅಂಬಾಸಿಡರ್ ಆದ ಬೆಳವಡು ಪಡೆದು ಎಡಪು ಬಯಕಿಯರು.
And I already told, as Praveen and Sadashiv uncle already told about the tips of this manpower. I have a few experiences in life because I have a lot of friends overseas and a lot of companies overseas. And the biggest company of overseas, I have known one-to-one to each other. So I know how I get involved helping them to the job opportunities. So I was glad to see that you are recruiting from Mangalore itself. So you have a bit ups and downs in the beginning. So see that you'll be a part of the system. We will believe in you, blindly believe in you coming to the Z-Zone and take that job opportunities. And you be a guiding factor. First you be a guiding factor to them, then you give them assurance, second part. Then you see that they believe in you, the third part. Once it's done, they'll be a brand ambassador.
ಬೇಲೆ ನಾಡೊಂದು ಪುಣಕ್ಲೆಗ್ ಈ ಸಂಸ್ಥೆ ದಾರಿದೀಪ ಆವಡು ಪಂಡದು ಮೂಡ ಅಧ್ಯಕ್ಷರು ಸದಾಶಿವ ಉಳ್ಳಾಲ್ ಎಡಪು ಬಯಕಿಯರು.
ಇದು ಈ ಸಂಸ್ಥೆಗಳ ಇಂಥ ಕನ್ಸಲ್ಟೆನ್ಸಿ ಇವರ ಮೂಲಕ ಆದಂಥ ಒಂದು ಉದ್ಯೋಗ. ಆ ಕಂಪನಿಯಲ್ಲಿ ಕೊಡುವಂಥ, ನಾವು ಯಾವ ಕಂಪನಿ ಕೊಡ್ತೇವೋ ಆ ಕಂಪನಿಯನ್ನು ನೋಡಿಕೊಂಡು, ಅದಕ್ಕೆ ಬೇಕಾದಂಥ ದಸ್ತಾವೇಜುಗಳನ್ನು ನೋಡಿಕೊಂಡು, ಇಲಾಖೆಗೆ ಬೇಕಾದಂಥ ಮಾಹಿತಿಗಳನ್ನು ಪಡ್ಕೊಂಡು, ಎಲ್ಲವನ್ನ ಸಂಪೂರ್ಣವಾಗಿ ವೀಸಾ ಪಡ್ಕೊಳ್ಳುವಾಗ ನಾವು ಪಡ್ಕೊಂಡು ಅದನ್ನು ಮಾಡಿದರೆ ಖಂಡಿತವಾಗಿ ನಾವು ಸಕ್ಸಸ್ ಆಗ್ತೇವೆ. ಮತ್ತಷ್ಟು ಯುವಕರು ನಮಗೆ ಬರ್ತಾರೆ ಇಲ್ಲಿ ಕೆಲಸ ಕಲಿಕೊಂಡು. ಎಲ್ರಿಗೊಂದು ದಾರಿದೀಪವಾಗಿ ಇದು ಆಗಲಿ, ಸಂಸ್ಥೆ ಇದು ಬೆಳೆಯಲಿ. ಈ ಸಂಸ್ಥೆ ಮುಖಾಂತರ ಯುವಕರಿಗೆಲ್ಲ ಒಂದು ಉದ್ಯೋಗ ಸಿಗುವಂತೆ, ಹೊರದೇಶಗಳಲ್ಲಿ ಉದ್ಯೋಗ ಸಿಗುವಂತೆ ಆಗಲಿ ಅಂತ ಹಾರೈಸುತ್ತಾ,
ಜನಕುಲೆನ ಪ್ರೀತಿನ ಪಡೆಯೊಂದು ವಿಶ್ವಾಸನ ಹೊರ್ತೊಂದು ಜಿ ಝೋನ್ ಬೊಳೆಬಡ ಪಂಡದು ಪ್ರವೀಣ್ ಚಂದ್ರ ಆಳ್ವ ಶುಭ ಹಾರೈಸಿಯರು.
ಅದು ಕೊಡುವುದು ಮತ್ತು ಸಿಗುವುದು ಬಹಳ ಪುಣ್ಯದ ಕೆಲಸ, ಕೊಡುವುದು ಉತ್ತಮ ಪುಣ್ಯದ ಕೆಲಸ. ಆದರೆ ಯಾರೆಲ್ಲ ಅಪ್ಲಿಕೇಶನ್ ಹಾಕ್ತಾರೆ, ಅದೆಲ್ಲ ಅಪ್ಲಿಕೇಶನ್ ಹಾಕುವವರು ನಿಮ್ಮನ್ನು ನಂಬಿ ಅಪ್ಲಿಕೇಶನ್ ಹಾಕೋದು. ಅದು ಮಾತ್ರವಲ್ಲ, ನೀವು ಕೊಡುವಂಥ ವ್ಯವಸ್ಥೆ ಅದು ಅಂತಾರಾಷ್ಟ್ರೀಯ ಮಟ್ಟ. ಅದರಲ್ಲಿ ಕೂಡ ನಮ್ಮ UAE ತಂದೆ ತಾಯಿಯಿಂದ ಬೇರ್ಪಟ್ಟು ಅವರು ನಿಮ್ಮನ್ನು ನಂಬಿ ಆ ದೇಶಕ್ಕೆ ಹೋಗಿ ಕೆಲಸ ಮಾಡ್ತಾರೆ. ಅದರಿಂದ ಆ ವಿಶ್ವಾಸ ಇರುತ್ತೆ. ಏನು UT Iftikhar Ali ಅವರು ಹೇಳಿದ್ರು, ಅದನ್ನು ಉಳಿಸುವಂತಾಗ್ಲಿ. ಸೂರ್ಯ ಚಂದ್ರ ಕಾಲ ಇರುವವರೆಗೆ ನಿಮ್ಮ ಜಿ ಝೋನ್ ಸಂಸ್ಥೆ ಅದರ ಹೆಸರು ಮತ್ತೆ ವಿಶ್ವಾಸ ಇರುತ್ತೆ. ಅಂದ್ರೆ ಅದರ ಏನು ಆ ಗ್ಯಾರಂಟಿ ಎಲ್ರಿಗೆ, ಅಂದ್ರೆ ಆ ಜಿ ಝೋನ್ ಕಂಪನಿ ಅಂದ್ರೆ ಅದು ಅಲ್ಲಿ ಹೋದ್ರೆ ಕೆಲಸ ಸಿಗ್ತದೆ. ಕೆಲಸ ಮಾತ್ರ ಅಲ್ಲ, ಅಷ್ಟು ಅದು ಪ್ರಾಂಪ್ಟ್ ಕಂಪನಿ ಅಂತ ಹೆಸರುವಾಸಿ ಪಡಿಬೇಕಂತ ಹೇಳುತ್ತಾ,
ಸೋಮೇಶ್ವರ ಪುರಸಭಾ ಸದಸ್ಯರು ದೀಪಕ್ ಪಿಲಾರ್ ಮಲ್ಲ ಬಿನ್ನರಾದ ಲೇಸಡು ಪಾಲ್ಪಡೆದಿದ್ದರು. ಸಂಸ್ಥೆದ ಮಾಲಕರು ಸೋಮೇಶ್ವರದ ಸೈಫ್ ಸಾಜಿದ್ ಅಹಮದ್ ಅಕ್ಲನ ಅಪ್ಪೆ ಅಮ್ಮೆ, ಪುರಸಭಾ ಸದಸ್ಯರು ಶ್ರೀಮತಿ ಪರ್ವಿನಾ ಶಾಜಿದ್, ಅಮ್ಮೆರು ಸಾಜಿದ್ ಸೋಮೇಶ್ವರ ಕಾರ್ಯಕ್ರಮದ ಮುತಾಲಿಕೆಡಿತ್ತರು. ದಿನೇಶ್ ಕುಂಪಲ ಸಭೆ ನೆತ್ಕೊಂಡು ಸಭೆ ಸುಧಾರಿಕೆ ಮಲ್ತದು ಸಂಸ್ಥೆದ ಬಗ್ಗೆ ಪ್ರಾಸ್ತಾವಿಕ ಪಾತ್ರ ಮಂಡೇರು.
ಒದಗಿಸುವಂತಹ ಒಂದು ಸಂಸ್ಥೆ. ದೇಶ ವಿದೇಶಗಳಿಗೆ ಕೆಲಸಕ್ಕೆ ಜನ ಬೇಕಾದಾಗ ಈ ನಮ್ಮ ಭಾರತ ದೇಶದಿಂದ ಜನವನ್ನು ಒದಗಿಸಿಕೊಡುವಂತಹ ಒಂದು ಸಂಸ್ಥೆಯಾಗಿರ್ತದೆ. ಇದೊಂದು ಪ್ರಪ್ರಥಮ ಬಾರಿಗೆ ಬಹಳ ಒಂದು ಸಂತೋಷದ ವಿಷಯ ಅಂತ ಹೇಳಿದ್ರೆ, ಭಾರತ ದೇಶದಲ್ಲಿ ಒಂದು ಫ್ರಾಂಚೈಸಿ, ಪ್ರಥಮ ಫ್ರಾಂಚೈಸಿ ಇವರಿಗೆ ಸಿಕ್ಕಿದೆ. ಶ್ರೀಯುತ ಸಾಜಿದ್ರವರ ಸುಪುತ್ರರಂತ ಸೈಫ್ ಸಾಜಿದ್ರವರಿಗೆ ಸಿಕ್ಕಿದೆ ಅಂತ ಹೇಳಲಿಕ್ಕೆ ನಮಗೆ ಬಹಳ ಹೆಮ್ಮೆ ಪಡ್ತೇನೆ. ಇದು ಯೂಸಾನ್ ಸಂಸ್ಥೆಯಲ್ಲಿ ಯಾರು ನೋಂದಣಿ ಮಾಡ್ತಾರ, ಅವರು ಇಲ್ಲಿ ನೋಂದಣಿ ಮಾಡಿದವರು ಮಾತ್ರ ಅಲ್ಲ, ಭಾರತ ದೇಶದಲ್ಲಿ ಎಲ್ಲಿಯೂ ಯಾರು ಕೂಡ ಕೆಲಸಕ್ಕೆ ಝೀಝೋನ್ ಮುಖಾಂತರ ಹೋಗುವುದಾದ್ರೆ ಈ ಸಂಸ್ಥೆಯಿಂದಲೇ ನೋಂದಣಿಯಾಗಿ ಹೋಗುವಂಥದ್ದು.
ಸುದ್ದಿಗೊಂಚಲಿಗೆ ಸ್ವಾಗತ. ಉಳ್ಳಾಲ ತಾಲೂಕುದ 11 ಗ್ರಾಮಗಳಿಗೆ ಸಂಬಂಧಪಟ್ಟಿನ ಭಾರತೀಯ ಕಮ್ಯುನಿಸ್ಟ್ ಪಕ್ಷದ ಮುಡಿಪು ವಲಯದ ಹೊಸ ಕಚೇರಿ ಐತರ ಕಾಂಡೆ ಉದಿಪನಾಡು.
ಉಳ್ಳಾಲ ತಾಲೂಕುದ ಪತ್ತೊಂಜಿ ಗ್ರಾಮಲೆಗ್ ಸಂಬಂಧಪಟ್ಟಿನ ಭಾರತೀಯ ಕಮ್ಯುನಿಸ್ಟ್ ಪಕ್ಷದ ಮುಡಿಪು ವಲಯ ಸಮಿತಿದ ಹೊಸ ಕಚೇರಿದ ಉದಿಪನನು ಐತಾರ ನಡಪಾಯಿರು. ವರ್ಕಾಡಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಭಾರತಿ ಎಸ್ ರಿಬ್ಬನ್ ಕತ್ತೆರ್ದು ಹೊಸ ಕಚೇರಿನ ಉದಿಪನ ಮಲ್ತದು ಸಾಮಾನ್ಯ ಜನಕ್ಲೇನ ಬದುಕುಗಾದು ಹೋರಾಟ ನಡಪಾಯರೆ ಸಿಪಿಐಎಂ ಬುಲೆಚಿಲ್ ಅಗತ್ಯ. ಕೇಂದ್ರ ಸರ್ಕಾರ ರಾಜ್ಯಕ್ಕೆ ಬರ್ಪುನ ಅನುದಾನನು ಉಂತಾಂಡಲ ಕೇರಳದಕ್ಲು ಶಿಕ್ಷಣ ಪಡೆಯಿನೇದಾತ್ರ ರಾಜ್ಯದ ಬೆಳವಣಿಗೆ ಸಾಧ್ಯ ಆತನು ಪಂಡದು ತೀರ್ಪಾಯಿರು.
ಕೇರಳಡು ನೆನಪುನು ಇತ್ತೆ ನಮ್ಮ ದೇಶಡೆ ತೂಂಡಾಂಡ ಈ RSS ತಕ್ಲ ಬಿಜೆಪಿದ ಶಾಖೆ ನೆನಪುನು ಕೇರಳ ರಾಜ್ಯಡಾದುಂಡು ಅತಿ ಹೆಚ್ಚಾದ ಉಪ್ಪುನಿ. ಅಂಡ ಅಕ್ಲ ಇಂದೇನು ಒಂಜಿ ಅಕ್ಲ ನೇತೃತ್ವನ ಅಲ್ಪ ತೊರ್ತು ಪತ್ತೆರೆಗ್ CPM ಪಕ್ಷದ ಅವೇ ರೀತಿಡ್ ಅಲ್ತ ಜನಕ್ಲನ ಒಂಜಿ ವಿದ್ಯಾಭ್ಯಾಸದ ಮಟ್ಟದ ಇಂದೆಟ ಅದೊಂದು ಸಾಧ್ಯತೆ ಆಯ್ನವು. ಅವು ಮುಲ್ಪ ಕಾರ್ಯರೂಪ ಬತ್ತನ್ನಾಂಡ BJP ಪನ್ಪುನ ಒಂಜಿ ಸಂಘಟನೆದ ಐನೊಂಜಿ ಅಕ್ಲ ಒಂಜಿ ಇತ್ತೆ ಪನ್ಪುಲೆಕ್ಕನ ಐತೆ BJP ದಕ್ಲೆ ವಿರೋಧಿ ನಕ್ಲು ಉಪ್ಪುನನ್ನಾಗ ನಮ್ಮ ಒಂಜಿ ಪಕ್ಷಲ ಆದುಂಡು. ಅಕ್ಲ ಪನ್ಪುನ ಕ್ರಿಶ್ಚಿಯನ್ ಮುಸ್ಲಿಮ್ಸ್ ಆದುಂಡು, ಕ್ರಿಶ್ಚಿಯನ್ಸ್ ಆದುಂಡು, ಐದಕ್ಕ ಕಮ್ಯುನಿಸ್ಟರ್ ಆದುಂಡು. ಅಪಗ ಕಮ್ಯುನಿಸ್ಟ್ ದಕ್ಲೆನ ಎಂಚ ತೊರ್ತು ಪತ್ತೊಡು ನನ್ಪುನೇನು ಕೇರಳ ಸರ್ಕಾರದ ಮುಖಾಂತರ ಆ ಮುಲ್ಪ ಕೇರಳ ರಾಜ್ಯಡು ಎಂಚ ಇನ್ನು ತೋಜ್ಪೊಂದುಲ್ಲ ನನ್ನಪ್ಪ ನಮ್ಮ ಸೋಷಿಯಲ್ ಮೀಡಿಯಾಡು ತೂವೊಂದಿಲ್ಲ. ಕೇರಳ ರಾಜ್ಯಗ್ ತಿಕ್ಕುನಂಚಿನ ಪ್ರತಿಯೊಂಜಿ ವಿಚಾರನ್ಲ ಅಲ್ಪ ತಿಕ್ಕನ್ಲಕ ಮಲ್ಪನಾದುಂಡು ಕೇಂದ್ರ ಸರ್ಕಾರದ ಒಂಜಿ ವ್ಯವಸ್ಥೆ ಆದುಪ್ಪುನು. ಅಲ್ಪ ಸಂಘಟನೆ ಪನ್ಪುನವು ತಿರ್ತದಟ್ಟಡೆ ಎಡ್ಡೆ ರೀತಿಡ್ ಬತ್ತಿನೆಡ್ದವರ ಈತ್ನೆಟ್ ಅಲ್ಪ ಒಂಜಿ BJPದ ಒಂಜಿ ಪಕ್ಷ ನನ್ಪುನವು ಬೆಳೆಯರೆ ಕಾರಣ ಆತುಜಿ.
ಅವೆರ್ದು ಬೊಕ್ಕ ಹಿರಿಯ ಮುಖಂಡರು UB Lokayya ಧ್ವಜಾರೋಹಣ ಮಲ್ತೆರು.
CPIM ಜಿಂದಾಬಾದ್, CPIM ಜಿಂದಾಬಾದ್, ಇಂಕ್ಲಾಬ್ ಜಿಂದಾಬಾದ್, ಇಂಕ್ಲಾಬ್ ಜಿಂದಾಬಾದ್, CPIM ಜಿಂದಾಬಾದ್, CPIM ಜಿಂದಾಬಾದ್. ಹಾರಲಿ ಹಾರಲಿ ಕೆಂಪು ಚುಕ್ಕೆ ಹಾರಲಿ, ಹಾರಲಿ ಹಾರಲಿ ಕೆಂಪು ಚುಕ್ಕೆ ಹಾರಲಿ, ಹಳ್ಳಿಯಿಂದ ಡೆಲ್ಲಿವರೆಗೂ ಕೆಂಪು ಚುಕ್ಕೆ ಹಾರಲಿ, ಹಳ್ಳಿಯಿಂದ ಡೆಲ್ಲಿವರೆಗೆ ಕೆಂಪು ಚುಕ್ಕೆ ಹಾರಲಿ. ಇಂಕ್ಲಾಬ್ ಜಿಂದಾಬಾದ್, ಇಂಕ್ಲಾಬ್ ಜಿಂದಾಬಾದ್, CPIM ಜಿಂದಾಬಾದ್, CPIM ಜಿಂದಾಬಾದ್. ಸ್ವತಂತ್ರ ಭಾರತ ಕಟ್ಟಲಿಕ್ಕಾಗಿ, ಸ್ವತಂತ್ರ ಭಾರತ ಕಟ್ಟಲಿಕ್ಕಾಗಿ ಪ್ರಾಣವ ಕೊಟ್ಟ ತ್ಯಾಗಿಗಳೇ, ಪ್ರಾಣವ ಕೊಟ್ಟ ತ್ಯಾಗಿಗಳೇ, ರಕ್ತವ ಚೆಲ್ಲಿದ ತ್ಯಾಗಿಗಳೇ, ರಕ್ತವ ಚೆಲ್ಲಿದ ತ್ಯಾಗಿಗಳೇ, ಅಂದು ಹರಿಸಿದ ನಿಮ್ಮ ರಕ್ತ, ಅಂದು ಹರಿಸಿದ ನಿಮ್ಮ ರಕ್ತ, ವ್ಯರ್ಥವಲ್ಲ, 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 ವ್ಯರ್ಥವಲ್ಲ.
ದೌರ್ಜನ್ಯ ಶೋಷಣೆಗೂ ಉಲಪಡೆಯಿನಕ್ಲೆನ ಪರವಾದ ಹೋರಾಡೊಂದುಪ್ಪುನ ಸಿಪಿಐಎಂ ಪಕ್ಷಡು ಉಪ್ಪುನವು ಪೆರ್ಮೆದ ವಿಚಾರ.
ಉಳ್ಳಾಲ ತಾಲೂಕುದ ಮುಡಿಪುಡ್ಲ ಪೊಸತ್ತಾದ ಪಕ್ಷ ಕಟ್ಟುಡಾಂಡ ಮುಲ್ಪ ನಡಪಾಯಿನ ಕ್ರಾಂತಿಕಾರಿ ಹೋರಾಟ ಜನಕ್ಲೇನ ಪ್ರೀತಿ ವಿಶ್ವಾಸ ಕಾರಣ ಪಶ್ಚಿಮ ಬಂಗಾಲ ತ್ರಿಪುರಾಡು ಅಧಿಕಾರಗು ಪೋನಗ ಹಿನ್ನಡೆ ಅನುಭವಿಸಾಂಡಲ ಕೇರಳಡು ಜನಮನ್ನಣೆ ಪಡೆದು ರಡ್ಡನೇ ಸರ್ತಿ ಅಧಿಕಾರಕ್ಕೆ ಪತ್ತದು ಆಶಾಭಾಮೆ ಮೂಡಿ ಸಾಧನೆ ಪಡೆದು ಸಿಪಿಐಎಂ ಜಿಲ್ಲಾ ಕಾರ್ಯದರ್ಶಿ ಕೆ ಯಾದವ ಶೆಟ್ಟಿ ತೀರ್ಪಾಯರು.
ಒಂಜಿ ಕ್ರಾಂತಿಕಾರಿ ಪಕ್ಷ, ವಸ್ತುನಿಷ್ಠವೈನ ಸೈದ್ಧಾಂತಿಕ ತಲಾದಿತ್ತಿನ ಶಿಸ್ತುಬದ್ಧವೈನ ಪಕ್ಷ ಮಾತ್ರ ಪ್ರಜಾಪ್ರಭುತ್ವ ರೀತಿಯಡೆ ಉಪ್ಪುನಂಚಿನ ಒಂಜಿ ಪಕ್ಷ. ನಂಗೆ ಕೆಲವೊಂಜಿ ವರ್ಷಡು ಪಶ್ಚಿಮ ಬಂಗಾಳ ತ್ರಿಪುರ ಸರ್ಕಾರ ಪೋನಗ ಹಿನ್ನಡೆ ಪನ್ಪಿನಂಚಿನ ಒಂಜಿ ಭಾವನೆ ಬರ್ತದೆ. ಆ ಹಿನ್ನಡೆದ ಒಟ್ಟಿಗೆ ಒಂಜಿ ಆಶಾದಾಯಕವಾದ ಘಟನೆಲ ನಮ್ಮ ದೇಶ ನಡತ್ತೆ. ಅತ್ಯಂತ ಪ್ರಮುಖವಾದ ಕೇರಳ ಲೆಕ್ಕಂದ್ರ ರಾಜ್ಯಡು ಒಂಜಿ ಸರ್ತಿ ಕಾಂಗ್ರೆಸ್ ಕುಡೊಂದು ಸರ್ತಿ ಕಮ್ಯುನಿಸ್ಟ್ ಬರ್ಪಿನ ಸಂದರ್ಭಡು ಹೊರ ಕಮ್ಯುನಿಸ್ಟ್ ಸರ್ಕಾರ ಇರ್ತದೆ ಅಂತ ಜನಸಮುದಾಯನು ಭಾವನೆ ಅಲ್ತ ಜನಸಮುದಾಯ ಒಂಜಿ ಗೆಲ್ಪುನ ಮುಖಾಂತರ ಕುಡೊಂಜಿ ಸರ್ತಿ ಎರಡನೇ ಸರ್ತಿ ಕೇರಳ ಕಮ್ಯುನಿಸ್ಟ್ ಸರ್ಕಾರ ಬರ್ತದೆ. ಅವು ಅತ್ತಂದೆ ನಮ್ಮ ದೇಶಡು 553 ಸಂಘಟನೆ ಸೇರಿದೆ ಬೇತೆ ಬೇತೆ ವಿಚಾರ, ಬೇತೆ ಬೇತೆ ಕಲ್ಲರ್ದ ಬಾವುಟ, ರೈತ, ದಲಿತ, ಕಾರ್ಮಿಕ, ಜನಪರ ಬೇತೆ ಬೇತೆ ಸಂಘಟನೆ ಸೇರ್ಸೋದು ಒಂಜಿ ವರ್ಷ 3 ತಿಂಗಳು ನಡತನಂಚಿನ ರೈತ ಚಳವಳಿ 715 ಜನ ಪ್ರಾಣ ಕೊರಿಯ. ಇನ್ನು ನಮ್ಮ ದೇಶ ಮಾತ್ರ ಜಗತ್ತಡೆ ಒಂಜಿ ಚಾರಿತ್ರಿಕವಾದ ಹೋರಾಟ. ಬಿಜೆಪಿ ಲೆಕ್ಕಂತಿನ ಪಕ್ಷನು ಪ್ರಬಲವಾದ ಎದುರು ಮನ್ಪೆರೆ ಒಂಜಿ ಭಾರಿ ಶೋಕದ ಒಕ್ಕದ ದಿನಟು ನಮ್ಮ ದೇಶದ ಜನತೆಗೆ ಒಂಜಿ ಕಣ್ಣೋಟ ಕೊರಿಯಲು ಸಾಧ್ಯ.
ಲೇಸದ ಗುರ್ಕಾರ್ಮೆ ವಯಸ್ಸಿನ ಸುಕುಮಾರ್ ಪಾತೆರೊಂದು ಬಂಟ್ವಾಳದ ಒರ್ಮ ಗ್ರಾಮಲು ಉಲ್ಲಾಲ ತಾಲೂಕುಗು ಬತ್ತಿನ ಹಿನ್ನೆಲೆಡು ಮುಡಿಪು ವಲಯನು ಅಸ್ತಿತ್ವಗು ಕನತಂಡು. ಉಳ್ಳಾಲ ಹರೇಕಲ ಪಾವೂರುಡು ಪಕ್ಷಗ್ ಸ್ವಂತ ಕಚೇರಿ ಇತ್ತದು ಮುಡಿಪುಡು ಬಾಡಿಗೆ ನೆಲೆಡು ಕಾರ್ಯಾಚರಿಸರ ಉಂಡು ಪಂಡದು ತೀರ್ಪಾಯರು.
ಈ ಮುಡಿಪು ನಂಗೆ ಮಾತೆರೆಗ್ಲ ಗೊತ್ತಿಜ್ಜಂದನ ರೀತಿಡೆ ಬಾರಿ ಮಲ್ಲ ರೀತಿಡ್ IT ಕೇಂದ್ರ ಆದ ಬೆಳವಣಿಗೆ ಒಂದು ನಮ್ಮ ತೂಪ ಎದತ್ತು ಬಿಲ್ಡಿಂಗ್ ಅಕ್ಲು ಏರು ನಂಗೆ ಗೊತ್ತಿಜ್ಜಿ, ನಮ್ಮ ಏರು ನಕಲೇ ಗೊತ್ತಿಜ್ಜಿ, ಬಸ್ ಬರ್ಪೇರು ಕಾರ್ಡ್ ಬರ್ಪೇರು ಅಂಚಿನ ಪೋಪೇರು. ಆಂಡ ಐತ ಉಲಾಯಿಡ್ ಕೂಡ ಎಡಪಂಥೀಯರು ಉಲ್ಲೇರು ಯಾನ್ ಪಂಡ ಇತ್ತೆ ಬೆಂಗಳೂರು ಬಾರಿಮಲ IT ಕೇಂದ್ರ. ಆ IT ಕೇಂದ್ರಡೇ ಇನಿ CITU ಸಂಘಟನೆ ಕಟ್ಟದು, ಮೊಲ್ಲ ರೀತಿಯ ಸಂಘಟನೆ ಕಟ್ಟದು. ಆ ಲಿಂಕ್ ಮುಕ್ಳಿಗಳ ಒಪ್ಪುಂಡು ನಮ್ಮಲ ಐನು ಉಲಯ ಪೋಪಿನಕ್ಲು ಉಪ್ಪು ನಮ್ಮ ಬೇತೆ ಎಲ್ಲೆಲ್ಲೇ ಕೆಲಸ ಮಾತ್ರ ಮುಲ್ಪ ಲೋಕಲ್ ಮುಕ್ಳು ಪೋಪೇರು, ಲೋಕಲ್ ಜನಕ್ಕೆಲ್ಲ ಪೋಪೇರು. ಅಂಚ ಒಂಜಿ ರಡ್ಡು ನಾವು ಮೂಜನೆ ನಮ್ಮ ಸಹಾಯ ಕೇರಳ ಬೋರ್ಡು, ಕೇರಳದ ಕಾಂಗ್ರೆಸ್ನ ಸಹಾಯ ನಂಗೆ ಬೋರ್ಡು ಅಂತ ಪನ್ಪಿರೋ ಬಾರಿ ಬರೇ ಪಾತ್ರೆಗೆ ಬಡದು ಉಪ್ಪಿನ ಒತ್ತವು ಅವು ಕಾರ್ಯರೂಪಕ್ಕೆ ಬಡಾಯ ನಾವು ಬೋಪಣ್ಣೆ ಪಂಡೇರು ಎಂಗ್ಲೆಲ್ಲ ಗೊತ್ತುಂಟು. ನನ್ನ ಅಕ್ಕನ ಇಲ್ಲಿ ಉಪ್ಪುನು ಮಂಜೇಶ್ವರ, ಅವಳು ಇಡೀ ಮಂಜೇಶ್ವರಡು ಇನಿಕ್ಕಲ BJP ಆತ ಸ್ಟ್ರಾಂಗ್ ಉಪ್ಪು ಪಂಡವು ಮಂಜೇಶ್ವರದ ಅಕ್ಕನ ಸಾಮರ್ಥ್ಯ ರತ್ತು, ಅವು ಮಂಗಳೂರು ದಕ್ಕನ ಸಾಮರ್ಥ್ಯ, ಕುಡ್ಲದಕ್ಕನ ಸಾಮರ್ಥ್ಯ. ನಂಗೆ ಕೊಂಚ ಅನುಭವ ಉಂಟು. ಅಲ್ಪ ತುಳು ಏರಿಯಾಡು ಒಂಜಿ ಲೀಡರ್ಶಿಪ್ ರಕ್ಕದ ಬರ್ಪುಣ್ ಪನ್ನಾಗ ಭಾಸ್ಕರ ಕುಂಬಳ ಮೂಲಕ ಬರ್ಪುಣ್ ಪನ್ನಾಗ ಅಪ್ಪಗನೆ ಅಕ್ಕಲು ಪ್ಲಾನ್ ಮಲ್ತದ ಭಾಸ್ಕರ ಕುಂಬಳನ ಮರ್ಡರ್ನ ಕುಡ್ಲಡ್ ಮಲ್ಪದೆ. ಆ ಒಂಜಿ ಪೆಟ್ಟು ನಂಗೆ ಕೊರತೆನ ಇನಿ ಮುಟ್ಟಗಳ ಬರಿಸರ ಸಾಧ್ಯ ಆತಿ. ಅಂಚನೊಂಜಿ ಇನಿ ಇದುವೇರ್ನಾರು ಏತ್ ಮಲ್ಲ ಲೀಡರ್ ಆದ ಬೈದ್ವೇರು ಅಲ್ಪದ BJPದ ಸಂಘಟನೆದ ಅಂದೇ ಪೊಳ್ತುದ್ವೇರು. ಆರು ಉಪ್ಪುನಾಗ ಕುಂಬಳೇಡು ನಮ್ಮ ಪಾರ್ಟಿ ಜವನಿರ ಪಾಪ ಪೋಡಿ ಪೋಡಿ ಪೋದಿತ್ತೆ.
ಮುಖಂಡರು ಬೋಬಣ್ಣ, ಸಿಪಿಐಎಂ ಜಿಲ್ಲಾ ಕಾರ್ಯದರ್ಶಿ ಮಂಡಳಿದ ಕೃಷ್ಣಪ್ಪ ಕೊಂಚಾಡಿ, ಪದ್ಮಾವತಿ ಶೆಟ್ಟಿ, ಕೃಷ್ಣಪ್ಪ ಸಾಲಿಯಾನ್, ಜಯಂತ್ ನಾಯಕ್, ಜೆ ಬಾಲಕೃಷ್ಣ ಶೆಟ್ಟಿ, ವಿಲಾಸಿನಿ ತೊಕ್ಕೋಟು, ಮಹಾಬಲ ದೆಪ್ಪಲಿಮಾರ್, ಶೇಖರ್ ಕುತ್ತಾರ್.